ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to J C Kannada channel. ಈ ವಿಡಿಯೋದಲ್ಲಿ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನು ಹೇಗೆ ಮಾಡಬೇಕು, ಮನೆಯಲ್ಲಿ ಈ ದೀಪಾರಾಧನೆಯನ್ನು ಮಾಡಬಹುದಾ, ಮಾಡಬಾರದಾ, ಮಾಡಿದರೆ ಯಾವ ಸಮಯದಲ್ಲಿ ಮಾತ್ರ ಮಾಡಬೇಕು, ವಿಶೇಷವಾಗಿ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನು ಯಾವ ಕಾರಣಕ್ಕಾಗಿ ಮಾಡಲಾಗುತ್ತದೆ, ಜೊತೆಗೆ ಈ ದೀಪಾರಾಧನೆಯನ್ನು ಬರೀ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಮಾತ್ರ ಮಾಡಬೇಕಾ, ಬೇರೆ ಯಾವ ದಿನಗಳಲ್ಲಿ ಈ ದೀಪಾರಾಧನೆಯನ್ನು ಮಾಡಿದರೆ ಶುಭ ಫಲಗಳು ಲಭಿಸುತ್ತವೆ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರ್ತಿಕ ಮಾಸ ಎಂದರೇನೆ ವಿಶೇಷ. ಈ ಕಾರ್ತಿಕ ಮಾಸದಲ್ಲಿ ಮಾಡುವಂತಹ ದೀಪಾರಾಧನೆಗೆ ತುಂಬಾ ಮಹತ್ವವಿದೆ. ಒಂದು ವರ್ಷದಲ್ಲಿ ನಾನಾ ಕಾರಣಗಳಿಂದ ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡುವುದು ಅಂದರೆ ದೀಪಗಳನ್ನು ಹಚ್ಚುವುದನ್ನು ಸ್ಕಿಪ್ ಮಾಡಿರುತ್ತೇವೆ, ಹಚ್ಚಿರುವುದಿಲ್ಲ. ಅದರಿಂದ ಬರುವಂತಹ ದೋಷಗಳ ನಿವಾರಣೆಗಾಗಿ ಒಂದೇ ಒಂದು ದಿನವಾದರೂ ಕಾರ್ತಿಕ ಮಾಸದಲ್ಲಿ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನು ಮಾಡಬೇಕು. ಇನ್ನು ಈ ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಯಾವ ದೇವಸ್ಥಾನದಲ್ಲಿ ಹಚ್ಚಬೇಕು ಎಂಬುದು ನಿಮಗೆಲ್ಲ ಗೊತ್ತೇ ಇದೆ ಎಂದು ಅಂದುಕೊಂಡಿದ್ದೇನೆ. ಯಾವ ದೇವಸ್ಥಾನದಲ್ಲಿ ಎಂದರೆ ನಿಮ್ಮ ಮನೆಗೆ ಹತ್ತಿರದಲ್ಲಿ ಯಾವ ದೇವಸ್ಥಾನ ಇದೆಯೋ, ಅಂದರೆ ಶಿವನ ದೇವಸ್ಥಾನ ಆಗಲಿ, ವಿಷ್ಣುವಿನ ದೇವಸ್ಥಾನ ಆಗಲಿ, ಆಂಜನೇಯನ ದೇವಸ್ಥಾನ ಆಗಲಿ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಆಗಲಿ. ಇನ್ನು ನೀವೇನಾದರೂ ಕಾರ್ತೀಕ ಮಾಸದಲ್ಲಿ ತೀರ್ಥಕ್ಷೇತ್ರಗಳಿಗೆ ಹೋದರೆ ಅಲ್ಲಿ, ಇನ್ನು ನದಿಯ ತೀರದಲ್ಲಿ ಹಚ್ಚಬಹುದು. ಇನ್ನು ಮುಖ್ಯವಾಗಿ ಅರಳಿಕಟ್ಟೆಯ ಹತ್ತಿರ, ಅಶ್ವತ್ಥಕಟ್ಟೆಯ ಹತ್ತಿರ ಹಚ್ಚಬಹುದು. ಆದರೆ ಆದಷ್ಟು ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ದೇವಸ್ಥಾನದಲ್ಲೇ ಹಚ್ಚಬೇಕು. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಎಂದು ಬೆಲ್ಲದ ದೀಪಗಳನ್ನು, ತಂಬಿಟ್ಟಿನ ದೀಪಾರಾಧನೆಯನ್ನು, ನಲ್ಲಿಕಾಯಿಯ ದೀಪಾರಾಧನೆಯನ್ನು ಮನೆಯಲ್ಲಿ ಮಾಡಬಹುದು. ಆದರೆ ದೋಷದ ನಿವಾರಣೆಗಾಗಿ ಹಚ್ಚುವ ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಆದಷ್ಟು ದೇವಸ್ಥಾನದಲ್ಲಿ ಹಚ್ಚುವುದು ಉತ್ತಮ. ಮನೆಯಲ್ಲಿ ಏನಾದರೂ ಹಚ್ಚಿದರೆ ಹುಷಾರಾಗಿ ನೋಡಿಕೊಳ್ಳಬೇಕಾಗುತ್ತದೆ. ಮುನ್ನೂರ ಅರವತ್ತೈದು ಬತ್ತಿಯ ದೀಪವು ಸಂಪೂರ್ಣವಾಗಿ
ಉರಿದ ನಂತರ
ತಟ್ಟೆಯಲ್ಲಿ ಇಟ್ಟಿರುವಂತಹ ಬಾಳೆಹಣ್ಣುಗಳನ್ನು, ಎಲೆ ಅಡಿಕೆಗಳನ್ನು, ಅಕ್ಕಿಯನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೊಡಬೇಕು. ಆದ ಕಾರಣ ಒಂದೇ ಸರಿ ಈ ದೀಪವನ್ನು ದೇವಸ್ಥಾನದಲ್ಲಿ ಹಚ್ಚುವುದು ಉತ್ತಮ.
ಯಾವಾಗಲೂ ಅಷ್ಟೇ ಮನೆಯಲ್ಲಿ ಹಚ್ಚುವ ದೀಪಗಳು ಪ್ರಶಾಂತವಾಗಿ ಉರಿಯಬೇಕು. ಕಾರ್ತಿಕ ಮಾಸದಲ್ಲಿ ಮಾಡುವಂತಹ ದೀಪಾರಾಧನೆಗಳು ಅಂದರೆ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಆಗಿರ್ಬೋದು, ಶಿವ ಮತ್ತು ವಿಷ್ಣುವಿಗೆ ಪ್ರಿಯವಾದಂತಹ ಅಕ್ಕಿ ಹಿಟ್ಟಿನಿಂದ ಮಾಡಿದಂತಹ ದೀಪಾರಾಧನೆ ಆಗಿರಬಹುದು, ಮಣ್ಣಿನ ದೀಪದ ದೀಪಾರಾಧನೆ ಆಗಿರಬಹುದು, ಬೆಲ್ಲದ ದೀಪಾರಾಧನೆ ಆಗಿರಬಹುದು, ತಂಬಿಟ್ಟಿನ ದೀಪಾರಾಧನೆ ಆಗಿರಬಹುದು. ಕಾರ್ತಿಕ ಮಾಸದಲ್ಲಿ ಮಾಡುವಂತಹ ಎಲ್ಲ ರೀತಿಯ ದೀಪಾರಾಧನೆಗಳು ತುಂಬ ಶುಭ ಫಲಗಳನ್ನು ಕೊಡುತ್ತವೆ. ಇನ್ನು ಈ ದೀಪಾರಾಧನೆಗಳಿಗೆ ತುಪ್ಪ ಅಥವಾ ಎಳ್ಳೆಣ್ಣೆ ಅಥವಾ ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ಕೊಬ್ಬರಿ ಎಣ್ಣೆಯನ್ನು ಬಳಕೆ ಮಾಡಿ ದೀಪಗಳನ್ನು ಹಚ್ಚಬಹುದು. ತೆಂಗಿನ ಕಾಯಿಯ ದೀಪಾರಾಧನೆಯನ್ನು ಮಾಡುವುದಕ್ಕೆ ಆಗಲಿಲ್ಲ ಎನ್ನುವವರು ತೆಂಗಿನ ಎಣ್ಣೆಯನ್ನು ಬಳಸಿ ದೀಪಾರಾಧನೆಯನ್ನು ಮಾಡಬಹುದು. ಮುಖ್ಯವಾಗಿ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನು ಮಾಡುವವರು ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ಬಳಸಿ ಹಚ್ಚಬೇಕಾಗುತ್ತದೆ. ಯಾವುದೇ ದೀಪಾರಾಧನೆಯನ್ನು ಮಾಡುವಾಗ ದೀಪದ ಕೆಳಗೆ ಅಕ್ಕಿಯನ್ನು ಹಾಕುತ್ತೇವೆ. ಈ ಅಕ್ಕಿಯು ಚಂದ್ರನ ಸಂಕೇತ. ಒಂದು ವೇಳೆ ಯಾರೆಲ್ಲ ಜಾತಕದಲ್ಲಿ ಚಂದ್ರನು ದುರ್ಬಲರಾಗಿರುತ್ತಾನೋ ಅವರು ಹೀಗೆ ಅಕ್ಕಿಯನ್ನು ದೀಪದ ಕೆಳಗಡೆ ಹಾಕಿ ದೀಪಾರಾಧನೆಯನ್ನು ಮಾಡುವುದರಿಂದ ಮನೆಯಲ್ಲಿ ಪದೇ ಪದೇ ಜಗಳಗಳು, ಅಂದರೆ ಅಮಾವಾಸ್ಯೆ ಹುಣ್ಣಿಮೆಯ ಹಿಂದೆ ಮುಂದಿನ ದಿನಗಳಲ್ಲಿ ಜಗಳಗಳು ಆಗುತ್ತಿದ್ದರೆ ಈ ಅಕ್ಕಿಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡುವುದರಿಂದ ಮನೆಯಲ್ಲಿ ಜಗಳಗಳು ಕಡಿಮೆಯಾಗಿ ಶಾಂತಿ ನೆಮ್ಮದಿ ದೊರಕುತ್ತದೆ. ಇನ್ನು ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆಗಳನ್ನು ಮಾಡುವುದು ಯಜ್ಞ ಯಾಗಾದಿಗಳನ್ನು ಮಾಡುವುದಕ್ಕೆ ಸಮ ಎಂದು ಹೇಳುತ್ತಾರೆ. ನಿಮ್ಮ ಜಾತಕದಲ್ಲಿ ಚಂದ್ರನು ನೀಚ ಸ್ಥಿತಿಯಲ್ಲಿ ಇದ್ದರೆ ಅಥವಾ ಸರ್ಪದೋಷಗಳು ಏನಾದರೂ ಇದ್ದರೆ, ಜಾತಕದಲ್ಲಿ ಪಿತೃದೋಷಗಳು ಇದ್ದರೆ ಹೋಮ ಹವನಗಳನ್ನು ಮಾಡುವ ಬದಲು ಈ ಮಾಸದಲ್ಲಿ ಈ ರೀತಿಯ ದೀಪಾರಾಧನೆಗಳನ್ನು ಮಾಡುವುದರಿಂದ ಎಲ್ಲ ದೋಷಗಳು ನಿವಾರಣೆ ಆಗುತ್ತವೆ. ಇನ್ನು ಈ ಕಾರ್ತಿಕ ಮಾಸದಲ್ಲಿ ಶಿವನ ದೇವಸ್ಥಾನಕ್ಕೆ ಅಕ್ಕಿಯ ದಾನವನ್ನು ಮಾಡುವುದು ತುಂಬ ಒಳ್ಳೆಯದು. ಪಿತೃದೋಷ ನಿವಾರಣೆಗೆ ವರ್ಷಕ್ಕೊಮ್ಮೆ ಆದರೂ ತರ್ಪಣವನ್ನು ಬಿಡುತ್ತಾರೆ. ಈ ಮಾಸದಲ್ಲಿ ತರ್ಪಣವನ್ನು ಬಿಡುವುದರಿಂದ ತುಂಬಾ ಒಳ್ಳೆಯದಾಗುತ್ತದೆ. ಈ ಕಾರ್ತಿಕ ಮಾಸದಲ್ಲಿ ವಿಧ ವಿಧವಾದಂತಹ ದೀಪಾರಾಧನೆಗಳನ್ನು ಮಾಡುವುದರಿಂದ ಎಲ್ಲ ದೋಷಗಳು ನಿವಾರಣೆ ಆಗುತ್ತವೆ. ಇನ್ನು ಕಾರ್ತಿಕ ಮಾಸದಲ್ಲಿ ಎರಡು ಕಾರ್ತಿಕ ಸೋಮವಾರಗಳು ಇವೆ. ಯಾರೆಲ್ಲ ಈ ದೀಪಾರಾಧನೆಗಳನ್ನು ಮಾಡಿಲ್ಲ ಅವರು ಈ ಕಾರ್ತಿಕ ಮಾಸದಲ್ಲಿ ಒಮ್ಮೆ ಆದರೂ ಈ ದೀಪಾರಾಧನೆಗಳನ್ನು ಮಾಡಿ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು.
ಇನ್ನು ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನು ಮಾಡಲು ಹೇಗೆ ಸಿದ್ಧ ಮಾಡಿಕೊಳ್ಳಬೇಕು ಎಂದರೆ, ಮುತ್ತುಂಗದ ಎಲೆ ಆಗಲಿ ಅಥವಾ ಅಡಿಕೆ ತಟ್ಟೆ ಆಗಲಿ ತೆಗೆದುಕೊಂಡು ಕ್ಲೀನ್ ಮಾಡಿ ಇಟ್ಟುಕೊಳ್ಳಬೇಕು. ತಟ್ಟೆಗೆ ಅರಿಶಿನ ಕುಂಕುಮವನ್ನು ಇಟ್ಟು ಸ್ವಲ್ಪ ಅಕ್ಕಿಯನ್ನು ಹಾಕಿ ಆ ಅಕ್ಕಿಯ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಬೇಕು. ನಂತರ ಹೂಗಳಿಂದ ಅಲಂಕರಿಸಿ ಎರಡು ಎಲೆ ಎರಡು ಅಡಿಕೆಯನ್ನು ಇಟ್ಟು ಮುನ್ನೂರ ಅರವತ್ತೈದು ಬತ್ತಿಯ ದೀಪವು ಮನೆಯಲ್ಲಿ ಮಾಡಿಕೊಳ್ಳಬಹುದು. ಇಲ್ಲ ಅಂಗಡಿಯಲ್ಲಿ ಸಿಗುವ ಬತ್ತಿ ಮತ್ತು ದೀಪವನ್ನು ತೆಗೆದುಕೊಂಡು ಆ ತಟ್ಟೆಯಲ್ಲಿ ಇಟ್ಟು ಅರಿಶಿನ ಕುಂಕುಮವನ್ನು ಇಟ್ಟು ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ಸಿದ್ಧ ಮಾಡಿಕೊಳ್ಳಬೇಕು. ಜೊತೆಗೆ ತಟ್ಟೆಯಲ್ಲಿ ಎರಡು ಬಾಳೆಹಣ್ಣನ್ನು ಇಡಬೇಕು. ಹೀಗೆ ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಸಿದ್ಧ ಮಾಡಿಕೊಂಡು ಎರಡು ಗಂಧದ ಕಡ್ಡಿಗಳನ್ನು ಹಚ್ಚಿ ದೀಪಕ್ಕೆ ಮೊದಲು ಪೂಜೆಯನ್ನು ಮಾಡಬೇಕು. ಈ ದೀಪವನ್ನು ಯಾವ ದೇವಸ್ಥಾನದಲ್ಲಿ ಹಚ್ಚುತ್ತಿರುವರೋ ಆ ದೇವರಲ್ಲಿ ಮನಪೂರ್ವಕವಾಗಿ ಬೇಡಿಕೊಳ್ಳುತ್ತಾ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ನಂತರ ದೇವರಿಗೆ ದೀಪದಿಂದ ಆರತಿಯನ್ನು ಮಾಡಿ ದೇವರಲ್ಲಿ ಬೇಡಿಕೊಳ್ಳುತ್ತಾ ದೋಷ ನಿವಾರಣೆ ಮಾಡು ಎಂದು ಬೇಡಿಕೊಳ್ಳುತ್ತಾ ದೀಪಾರಾಧನೆಯನ್ನು ಮಾಡಿ ಬರಬೇಕು. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.